ನಿನ್ನೆ ಬೆಳಗಾವಿಯಲ್ಲಿ ನಡೆದಂತಹ ಘಟನೆ ಸಿಎಂ ಅವರ ಕಾರ್ಯಕ್ರಮದಲ್ಲಿ ಸಾಕಷ್ಟು ಚರ್ಚೆಗೆ ಶುರುವಾಗಿದೆ ಎಲ್ಲ ಕಡೆ.
ನಾನು ಯಾವ ವಿಷಯನೂ ಗೊತ್ತಿಲ್ಲ. ನಾನು ಬರಬೇಕಾದ್ರೆ ಆನಂದವಾಗಿ ನಿದ್ರೆ ಮಾಡ್ಕೊಂಡು ಬಂದೆ.
ಅಲ್ಲ, ಎಲ್ಲ ಪತ್ರಿಕೆಗಳು ಬಂದಿದ್ವಲ್ಲ, ಪೇಪರಲ್ಲಿ ಇತ್ತಲ್ಲ ಇವತ್ತು ವಿಚಾರಗಳು.
ಇಲ್ಲ ಇಲ್ಲ, ನಿಜ ಹೇಳ್ತೀನಿ, ಆನಂದವಾಗಿ ನಿದ್ರೆ ಮಾಡ್ಕೊಂಡು ಬಂದೆ. ನಾನು ಈ ರಾಜ್ಯದ ರಾಜಕಾರಣದ ಬಗ್ಗೆ ಯಾವುದೇ ಶಬ್ದನ ಮುಖ್ಯಮಂತ್ರಿಗಳ ಬಗ್ಗೆ ಆಗಲಿ, ಡೆಪ್ಟಿ CM Congress president ಅವರ ಬಗ್ಗೆ ಆಗಲಿ, ನಾನು ಯಾರ ಬಗ್ಗೆಯೂ ಏನೂ ಮಾತನಾಡಲ್ಲ. ಒಂದು, ನಮ್ಮದು ಒಂದು ಪ್ರಾದೇಶಿಕ ಪಕ್ಷ. ನಾವು ಭಾರತೀಯ ಜನತಾ ಪಾರ್ಟಿ ಜೊತೆ ನಮ್ಮ ಸಂಬಂಧನ ನಾವು ಬೆಳೆಸ್ಕೊಂಡಿದ್ದೇವೆ. ಕುಮಾರಸ್ವಾಮಿ ಸ್ವಲ್ಪ ಆರೋಗ್ಯ ತೊಂದರೆ ಆಯಿತು, ಆದರೆ ಚೆನ್ನಾಗಿದ್ದಾರೆ. ಇವತ್ತು ಬೆಳಗ್ಗೆ ಬಂದು ಇಲ್ಲಿಗೆ ಹೊರಡೋಕೆ ಮುಂಚೆ ಬಂದು ಮನೆಗೆ ನನ್ನ ಜೊತೆಲೇ ಬೆಳಗಿನ ಉಪಹಾರ ಸ್ವೀಕಾರ ಮಾಡಿದರು. ಅವರು ಮತ್ತೆ ಸಕ್ರಿಯ ರಾಜಕಾರಣಕ್ಕೆ, ಕಾರ್ಯಕ್ರಮ, ರಾಜಕಾರಣ ಅಲ್ಲ, ಕಾರ್ಯಕ್ರಮ ಮಾಡಲಿಕ್ಕೆ ಒಂದು ಡೇಟನ್ನು ನಿಗದಿ ಮಾಡಿ ನಮ್ಮೆಲ್ಲ ಪಕ್ಷದ ಶಾಸಕರು, ಮಾಜಿ ಶಾಸಕರು, ರಾಜ್ಯಾದ್ಯಂತ ಮುಖಂಡರುಗಳನ್ನೆಲ್ಲ ಕರೆಸಿ ಒಂದು ಮೊದಲು ಸಭೆ ಮಾಡಿ ಆಮೇಲೆ ದೊಡ್ಡ ಪ್ರಮಾಣದ ಸಭೆ ಮಾಡೋಣ ಅಂತೇಳಿ ಬೆಳಿಗ್ಗೆ ಹೇಳಿ ಆಮೇಲೆ ಅವರು ಆ ಕಡೆಗೆ ಹೋದರು. ನಾಳೆ ಮಳವಳ್ಳಿ ಒಳಗೆ ಒಂದು ಪ್ರೋಗ್ರಾಮ್ ಇದೆ. ಅಲ್ಲಿ ಸ್ವಲ್ಪ ಹಿಂದೆ ನಾನು MP land grant ಕೊಟ್ಟಿರ್ಬೋದು. ಅಲ್ಲಿ ಒಂದು ಸಮುದಾಯ ಭವನ ಕಟ್ಟಿದ್ದಾರೆ ಅಂತ ಕೇಳಿದ್ದೇನೆ. ಆಮೇಲೆ ನಂದೊಂದು ಸಣ್ಣ ಮೂರ್ತಿ ಕೂಡ ಮಾಡಿದ್ದಾರೆ. ಅದು ನಮ್ಮ ಮಾಜಿ ಶಾಸಕರು, ನನ್ನ ಹಳೆಯ ಸ್ನೇಹಿತರು ವೀರೇಗೌಡರು ಅವರೆಲ್ಲ ಬಂದಿದ್ದರು, ಒಂದು 10-15 ಜನ ಬಂದಿದ್ದರು. ಕುಮಾರಣ್ಣ ಹೇಳಿದ್ದಾರೆ, ನೀವೇ ಇನಾಗ್ರೇಟ್ ಮಾಡಬೇಕು ಅಂತ. ಒಂದು ಇವತ್ತಿಲ್ಲಿ ಕ್ಯಾಂಪ್ ಮಾಡ್ತೀನಿ, ಬೆಳಗ್ಗೆ ನಂಜನಗೂಡಿಗೆ ಹೋಗ್ತೀನಿ. ನಾಳೆ ತುಂಬ ಬಸವ ಜಯಂತಿ, ಅಕ್ಷಯ ತಿಥಿ, ತುಂಬ ಶ್ರೇಷ್ಠವಾದ ದಿವಸ ಅಂತ ಹೇಳ್ತಾರೆ. ಭಾಳ ದಿನ ಆಯಿತು ನಂಜುಂಡೇಶ್ವರನಿಗೆ ಒಂದು ನಮಸ್ಕಾರ ಮಾಡಿ, ಅದನ್ನು ಮಾಡಿಕೊಂಡು ಮಳವಳ್ಳಿಗೆ ಹೋಗ್ತೀವಿ. ಮಳವಳ್ಳಿ ಕಾರ್ಯಕ್ರಮ ಮುಗಿಸಿ ಬೆಂಗಳೂರಿಗೆ ಹೋಗ್ತೀವಿ.
ಯಾಕಂದರೆ ರಾಜ್ಯದ ನಾಯಕರುಗಳು ಆರೋಪ ಪ್ರತ್ಯಾರೋಪದಲ್ಲಿ ಮುಳುಗಿದ್ದಾರೆ, ನಾನು ಸಲಹೆ ಕೊಡ್ಬೋದಾ ಅಂತ.
ನಾನು ಅದರಲ್ಲಿ ಈಗ ಸದ್ಯಕ್ಕೆ ಒಂದು ನಿಮಿಷ ಬಂದೆ.
ಸಲಹೆ ಕೊಡಲಿಕ್ಕೆ
ರಾಜ್ಯದ ಆಡಳಿತದ ಬಗ್ಗೆ ಪ್ರತಿನಿತ್ಯ ಪತ್ರಿಕೆ ಓದೋನು. 65 ವರ್ಷದ ರಾಜಕಾರಣದಲ್ಲಿ ಎಲ್ಲಿ ಯಾವ ರೀತಿ ನಡೀತಾ ಇದೆ ಅನ್ನೋದು ಗಮನಿಸ್ತೇನೆ. ಅಸತ್ಯ ಹೇಳಲಿಕ್ಕಾಗಲ್ಲ, ರಿಯಾಕ್ಟ್ ಮಾಡಲ್ಲ ಅಷ್ಟೆ.
ಸಲಹೆ ಏನಾದ್ರು ಕೊಡ್ಬೋದಾ?
ಆದರೆ ಈಗ ರಿಯಾಕ್ಟ್ ಮಾಡೋ ಪ್ರಶ್ನೆ ಇಲ್ಲ. ಆದರೆ ಒಂದು ಮಾತನ್ನು ನಿಮಗೆ ಹೇಳ್ತೇನೆ, ಕುಮಾರಣ್ಣನ ನಾಯಕತ್ವಕ್ಕೆ ನನಗೆ ಆ ಭಗವಂತ ಪರಮೇಶ್ವರ ಎಷ್ಟು ದಿನ ಆಯುಷ್ ಕೊಟ್ಟಿರ್ತಾನೋ ಗೊತ್ತಿಲ್ಲ. ಕಾರಿಂದ ಏನು ಇಬ್ಬರು ಕರ್ಕೊಂಡು ಹೋಗೋ ಇದ್ದೇ ಇದೆ, ಅಥವಾ ವೀಲ್ ಚೇರಲ್ಲಿ ಹೋಗ್ತೀನಿ. ನಾರ್ಮಲಿ ವೀಲ್ ಚೇರ್ ನಾನು ಉಪಯೋಗ ಮಾಡಲ್ಲ, ಇಬ್ಬರು ಹುಡುಗರು ಕರ್ಕೊಂಡಿದ್ದರು. ಮುಂದಿನ ದಿನಗಳಲ್ಲಿ ನಾನು ಪ್ರವಾಸ ಮಾಡ್ತೇನೆ. ಕೆಲಸ ಮಾಡಿದ್ದೇನೆ, ಪ್ರವಾಸ ಮಾಡ್ತೇನೆ. ಅದು ಕುಮಾರಣ್ಣವರು ಈಗ ನಮ್ಮ ಪಕ್ಷಕ್ಕೆ ಅವರ ನಾಯಕರು.
ಅವ್ರಿಗೆ ಶಕ್ತಿ ತುಂಬಬೇಕು. ನನ್ನ ಕೈಲಿ ಎಷ್ಟು ಸಾಧ್ಯವೋ ನಮ್ಮೆಲ್ಲ ಶಾಸಕರು, ಮಾಜಿ ಶಾಸಕರು, ಜಿಲ್ಲಾ ಮಟ್ಟದ ಮುಖಂಡರುಗಳು, ತಾಲೂಕು ಮಟ್ಟದ ಮುಖಂಡರುಗಳು, ಹೆಣ್ಣುಮಕ್ಕಳು, ಹೀಗೆ ಎಲ್ಲ ಮುಖಂಡರುಗಳನ್ನು ಕರೆಸಿ ಒಂದು ಸಭೆ ಮಾಡಿ ಆಮೇಲೆ ದೊಡ್ಡ ಪ್ರಮಾಣದ ಒಂದು ಸಭೆ ಮಾಡೋಣ ಅನ್ನೋದು ಹೇಳಿದ್ದಾರೆ. ಒಂದು ಹೆಣ್ಣು ಮಕ್ಕಳದ್ದು ರಾಜ್ಯ ಮಟ್ಟದ ಸಭೆ ಮಾಡೋದು, ಒಂದು ಪರಿಶಿಷ್ಟ ಸಮಾಜಕ್ಕೆ ಸಂಬಂಧಪಟ್ಟಂತೆ ಒಂದು ಸಭೆ ಮಾಡೋದು, ಒಂದು ಯುವಜನತ ನಮ್ಮ ನಿಖಿಲ್ ಕುಮಾರಸ್ವಾಮಿಯವರ ನಾಯಕತ್ವದಲ್ಲಿ ರಾಜ್ಯಾದ್ಯಂತ ಯುವಕರದ್ದು ಒಂದು ಸಭೆ ಮಾಡೋದು, ಇದನ್ನು ಚರ್ಚೆ ಮಾಡಿದ್ವಿ. ಅದರಿಂದ ಮುಂದಿನ ದಿನಗಳಲ್ಲಿ ಪಕ್ಷದ ಸಂಘಟನೆಗೆ ಎಷ್ಟು ಶಕ್ತಿ ತುಂಬಬೇಕು ಪ್ರಯತ್ನ ಮಾಡ್ತೀವಿ. ನಿಮ್ಮ ಸಹಕಾರ ಇರಲಿ. ಮತ್ತೆ ಬರ್ತೀನಿ Mysuru ಇಗೆ.